ಏನೋ ಕೋಲಾರದಲ್ಲಿ siddaramaiah ಎಸ್ ಎಂ ಕೃಷ್ಣ ಅವರು ಕಾರ್ಯಕ್ರಮದಲ್ಲಿ ಮುಖಾಮುಖಿಯಾಗಿರೋ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರವಿಕುಮಾರ್, ರಾಜ್ಯ ಬಿಜೆಪಿಯ ಪ್ರಧಾನ ಕಾರ್ಯದರ್ಶಿ ರವಿಕುಮಾರ್ ಮಾತನಾಡಿದ್ದಾರೆ. ಮಾಜಿ ಸಿಎಂ ಎಸ್.ಎಂ.ಕೃಷ್ಣ ಅವರು ನಮ್ಮ ಹಿರಿಯ ನಾಯಕರು, ಅವರು ಯಾರನ್ನ ಬೇಕಾದರೂ ಭೇಟಿಯಾಗಲಿ, ನಮ್ಮ ಅಭ್ಯಂತರ ಇಲ್ಲ ಹೀಗಂತ ರಾಜ್ಯ ಬಿಜೆಪಿಯ ಪ್ರಧಾನ ಕಾರ್ಯದರ್ಶಿ ರವಿಕುಮಾರ್ ಹೇಳಿದ್ದಾರೆ. ಇವತ್ತು ಕೋಲಾರದಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರು, ಇಬ್ಬರು ಮಾಜಿ ಮುಖ್ಯಮಂತ್ರಿಗಳು ಪಾಲ್ಗೊಂಡಿದ್ರು. ಆ ಸಂದರ್ಭದಲ್ಲಿ ಉಭಯ ಕುಶಲೋಪರಿ ಕೂಡ ವಿಚಾರಿಸಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಬಿಜೆಪಿಯ ಪ್ರಧಾನ ಕಾರ್ಯದರ್ಶಿ ರವಿಕುಮಾರ್ ಅವರು ಈ ರೀತಿಯಾಗಿ ಪ್ರತಿಕ್ರಿಯೆ ನೀಡಿದ್ದಾರೆ. ಎಸ್.ಎಂ.ಕೃಷ್ಣ ಅವರು ತುಂಬ ಸೀನಿಯರ್ ಲೀಡರ್, ನಮ್ಮ ಪಕ್ಷದ ಈಗಿನ ಸರ್ವೋಚ್ಚ ನಾಯಕ, ರಾಜ್ಯದಲ್ಲಿ ಅತ್ಯಂತ ಹಿರಿಯ ನಾಯಕ. ಅವರು ಭೇಟಿಯಾದರೆ ನಮಗೇನು ಅಭ್ಯಂತರ ಇಲ್ಲ, ಅವ್ರನ್ನ ಯಾರು ಬೇಕಾದರೂ ಭೇಟಿಯಾಗ್ಬೋದು, ಅವರು ನಮ್ಮ ಪಕ್ಷದ ಅತ್ಯಂತ ಹಿರಿಯ, ಅವರು ನಮ್ಮ ಪರವಾಗಿಯೇ ಇರ್ತಾರೆ ಅನ್ನುವಂಥ ಹೇಳಿಕೆಯನ್ನು ರವಿಕುಮಾರ್ ನೀಡಿದ್ದಾರೆ.
ನೋಡಿ, ಎಸ್.ಎಂ.ಕೃಷ್ಣ ಅವರು ನಮ್ಮ ಭಾರತೀಯ ಜನತಾ ಪಾರ್ಟಿಯ ಟಾಪ್ ಮೋಸ್ಟ್ ಸೀನಿಯರ್ ಲೀಡರ್ ಈಗ. ಸೊ ಹಾಗಾಗಿ ಅವ್ರ ಯಾವುದೇ ಹೇಳಿಕೆಗಳು ಕೂಡ ಭಾರತೀಯ ಜನತಾ ಪಾರ್ಟಿಗೆ ಶಕ್ತಿ ಕೊಡೋ ರೀತಿಯಲ್ಲಿ ಅವರ ಹೇಳಿಕೆಗಳಿರುತ್ತೆ. ಭಾರತೀಯ ಜನತಾ ಪಾರ್ಟಿ ಪರವಾಗಿನೇ ಅವರ ನಿರ್ಣಯವನ್ನು ತೆಗೆದುಕೊಳ್ತಾರೆ. ಇದ್ರೊಳಗೆ ಯಾವುದೇ ಸಂಶಯ ಇಲ್ಲ ಅನ್ನೋದನ್ನು ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ.
siddaramaiah ಅವ್ರನ್ನ ಭೇಟಿ ಮಾಡಿದ್ದಾರೆ ಸರ್. siddaramaiah ಅವರೇ ಭೇಟಿ ಮಾಡಿರೋದು ಕೋಲಾರದಲ್ಲಿ.
ಬೇಕಾದವ್ರನ್ನ ಭೇಟಿ ಮಾಡ್ಲಿ, ಕಾಂಗ್ರೆಸ್ನವ್ರನ್ನ ಭೇಟಿ ಮಾಡಿ ಹೋಗಿ ಅವ್ರನ್ನ ಭೇಟಿ ಮಾಡಿರ್ಬೋದು, ಜೆ ಡಿ ಎಸ್ನವ್ರನ್ನು ಅವರು ಹೋಗಿ ಭೇಟಿ ಮಾಡಿರ್ಬೋದು. ನಮ್ಮ ರಾಜ್ಯದಲ್ಲಿ ಬಹಳ ಟಾಪ್ ಮೋಸ್ಟ್ ಲೀಡರ್ ಭಾರತೀಯ ಜನತಾ ಪಾರ್ಟಿನಲ್ಲಿ ಅವ್ರು ಯಾರನ್ನೇ ಅವ್ರನ್ನ ಹೋಗಿ ಭೇಟಿ ಮಾಡಿದ್ರು ಕೂಡ ಅವ್ರು ಭಾರತೀಯ ಜನತಾ ಪಾರ್ಟಿ ಬಗ್ಗೆನೇ ಅವರು ಶಕ್ತಿ ಕೊಡುವಂತ ನಿರ್ಣಯವನ್ನು ಅವರು ತೆಗೆದುಕೊಳ್ತಾರೆ.